ಅಲ್ಲಿ ಹೋತಮ್ಮ, ಒಂದ್ ಜರ ತುದಿ ಕೇಳಿ ಹೋದ್ರ ಅದು ಎಲ್ಲೆಲ್ಲಿ ಕೈ ಹಾಕಲತೈತಿ,
ಹೌದು ಹಾ ಹಾ ಒಟ್ಟ ಕೈಲಿ ಆಗ್ಲಾರ್ದ ಮೂಳು ಮೇಯೆಲ್ಲ ಹರ್ಕೋತ
ಮೇಯೆಲ್ಲ ಹರ್ಕೋತಿತ್ತ. ಅದಕ್ಕ ಏನೋ ಅಂತಾರಲ್ಲ, ಸಿಟ್ಟಿಗೇರಿ ಹರ್ಕೊಂಡ್ರ ಅದು ಮೇಯೆಲ್ಲ ಹರ್ಕೊಳತೈತ್ರಿ.
ಏನತ್ತಾರ್ರಿವ? ಹಾ
ಅದು ಬಾಚಿಕ್ಕಿದ್ದ ಕೈಯಾಗ ಬಂತತ.
ಪಾಚಿಕಿತ್ತ ಕೈಯಾಗ ಬತ್ತತ್,
ಹೇಳಕತ್ತೇನ, ಏ ರೋ ಡಪ್ಪ ಬಡಿತಾಳು ರೊಟ್ಟಿ ಬಾರಿಸಿದಂಗತ್ತ.
ಹೌದ, ಕುಳ್ಳು ಬಾರಿಸಿದಂಗ.
ಆಹಾ, ರೊಟ್ಟಿ ಬಡ್ದಂಗ.
ಹೌದ,
ಆ ರೊಟ್ಟಿ ಬಡದಾಗ ನೀ ಇಲ್ಲಿ ತಿಂದು ಬಂದಿದಿ ಸ್ಟೇಜ್ ಮೇಲೆ.
ಮತ್ತ ಅವ ಹೆಂಗ್ ಬಾರಿಸ್ತಾನ? ಅವ ಹೆಂಗ್ ಬಾರಿಸ್ತಾನ್ರಿ?
ಏನ ನಿಮ್ಮ ಅಪ್ಪ ಬಡದ್ ಹಾಕ್ಯಾನ ನಮ್ಮ ಮನ್ಯಾಗ?
ಹೌದ್ರಲ್ಲ ಅವ?
ಒಕ್ಕಣ್ ಹೆಂಗ ನೋಡ್ರಿ ಸಪ್ಪಣ್ಣ ಬ್ಯಾಳಿ ಮರ್ಯಾವ.
ಹಾ ಹಾ
ರೊಟ್ಟಿ ರೊಟ್ಟಿ ಬಡ್ದಂಗತ್ತ.
ರೊಟ್ಟಿ ಇರ್ಲಿಕ್ಕೆ ಗೆಟ್ಟಿದ್.
ರೊಟ್ಟಿನ ಇರ್ಲಿಕ್ಕೆ ಏನ್ ಗೆಟ್ಟಿತ್ತೇನ? ಹಾ, ಗಜರಿಕಾಯಿ
ಗಜರಿಕಾಯಿ.
ಏನ್ ನೀವು ಅಪ್ಪನಿಗೆ ಗೆಣಸ್ತಿತ್ತು?
ಮನ್ಯಾಗ ನನ್ನ ಮಗಳ ಕಮ್ಮಗ್ ಬಡದ್ ಬಡದ್ ಹಾಕ್ಲತ್ತಾಳು.
ಹೌದ.
ಏನ್ ನಿಮ್ಮ ನಿಮ್ಮ
ತಿಂದು ಹೆಂಗ ಆಗ್ಯಾನ ನೋಡ್ರಿ, ಹೊಳಿಗೆ ಬಂದ್ ಹೆಣ ಆಗ್ಯಾನ.
ಏ ಅವ್ರ ರೊಟ್ಟಿ ತಿನ್ನಲ್ರಿವ, ಇವ್ರ ಅಪ್ಪನಿಗೆ ಗೆಣಸ್ತಿತ್ತ, ನೀವು ಗೆಣಸ
ಆಹಾ, ಬಾಯಪ್ಪ.
ಈಗ ಹಾಕ್ಬೇಡ್ರಿ, ಹಾಳು ಮುಗಿಬೇಕ, ಕಾಳು ಮುಗಿಬೇಕ,
ಹಾ,
ಹಾ,
ಗಟ್ಟಿನಾಗಿರ್ಬೇಕ, ಏನ್ ಕಂಡ್ರ ಊಟ ಹಾಕ್ಬೇಕ, ಗಂಡ ಹೊರಗಿರ್ಬಾರ್ದ, ಹೊರಗಿರ್ದ ಒಂದ್ ಚಳಿ ನೀರ್ ಕೊಡ್ಬೇಕು.
ಹೌದ್ರಲ್ಲೇ, ಕೊಡ್ಬೇಕ. ನಾ ಹೇಳ್ದಂಗ ಕೇಳ್ಬೇಕ. ಬಾ ಅಂದ್ರ ಬರ್ಬೇಕು, ಇಲ್ಲಿಕ ನಾಯಿ ಗತಿ ಅಲ್ಲೇ ಹೊರಗೆ ಬೀಳ್ಬೇಕು. ಆಹಾ, ಹೌದಲ್ಲ.
ಅಲ್ಲೇ ಕಟ್ಟಿ ಮ್ಯಾಗ.
ಒಟ್ಟು ಏನಾಗೈತಿ ಅಂದ್ರ ಇವಂಗ ಒಟ್ಟ ಈ ಮುದುಕ್ ಮನುಷ್ಯ ಆಗ್ಯಾನ ಕರೆ ಇವಂಗೂ ಬುದ್ಧಿನೇ ಇಲ್ಲ.
ಏನಾಗೈತಮ್ಮ? ಇದಕ್ಕ ಬುದ್ಧಿ ಇಲ್ರಿ.
ಅವ್ ಏನಾಗ್ಲತೈತಿ?
ಏನಾಗ್ಲತೈತ್ರಿ?
ಒಟ್ಟ ಅಕ್ಕಿನ ಈಕಿನ, ಆಕಿ ಸೂರ್ಯನಕ್ಕಿ ಈಕಿ ತಾಳ್ನಕ್ಕಿ,
ಹಾ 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 ಹಾ
ಹೌದ್.
ಆಕಿ ಕರಿಮಾರಕ್ಕಿ ಈಕಿ ಬಿಳಿ ಮಾರಕ್ಕಿ.
ಹಾ ಹಾ
ಅಲ್ಲೋ ಬಾಯಾಗ ಏನ್ ನಿನಗ ಸರಸ್ವತಿ ಮಾಡ್ಯಾಳೋ ಇಲ್ಲೋ, ಏನ್ ನಿನಗೂ ಹಿಂದಕ್ಕೆ ದನಗಳಿಗೆ ಹೆಂಗ ಕುಂದ ಉಕ್ಕಡ ಆಗನ ಉಪ್ಪಿನಕಾಯಿ ಹಚ್ಚಿ ತಿಕ್ತಿದ್ರಲ್ಲ, ಹಂಗ ನಿನಗೇನು ಕೆರು ಹೇಲಾಗ ಉಳಿಸ್ಯಾಡ್ ತಿಕ್ಕಬೇಕಾಗೈತಿ.
ಇಲ್ಲಪ್ಪ. ಹಾ ಹಾ ಏ ತಮ್ಮ,
ಏ ತಿಕ್ಕಿರ್ಲ ಕುಕ್ಕಡಿ ಕುಲ ಆಕತಿ.
ಹೌದಿಲ್ಲ?
ಅವನ್ ಮಾತಾಡ್ತಾ ನೀ ಮಾತಾಡಕ್ ಹೋಗಬೇಡ.
ಹೌದ್ರಿ.
ಹಿಂಗತ್ತೀರ
ಹೌದ್ರಲ್ಲ,
ಹಾ,
ಬ್ಯಾಡತ್ತೀರ?
ಬ್ಯಾಡ ಬ್ಯಾಡ.
ಒಟ್ಟ ಏನ್ ಏನಾಗ್ಬೇಕಂದ್ರ ಇವ್ರನ್ನ ಕಟಬಾಯನ್ನ ಜೊಲ್ಲು ಸೋರಂಗ ಒಮ್ಮೆ ಜಾಡಿಸಿ ಕಟಬಾಯಿಗೆ ಒದಿಬೇಕತ್ತನ್ನ,
ಏನಾಗ್ಬೇಕ್ರಿಪ್ಪ? ಹಾ ಹಾ ಹಾ
ಏನು ಸೊಂಡ ಬಯಂಗ, ಏ ಕೆಂಪು ಸೊಂಡಿ ಉಬ್ಬು ಬೇಕು ನೋಡ.
ಸ್ವಂಡಿ ಬಾಯಾಗ ಒದಿಬೇಕತ್ತನ್ನ. ಹ್ಞೂ ಹ್ಞೂ ಯಾಕಂದ್ರ
ತೆಳಗಿನ ಸೊಂಡಿಲೆ ಓದಿರಿ.
ಹಾ ಹಾ
ಹಾ ಹಾ
ಹೇಳಿದ ಮಾತನ್ನ ಕೇಳವಲ್ಲ.
ಕೇಳುವಾತ
ಹೌದ್ರಲ್ಲ.
ಯಾಕ ತಿಳ್ಕೊ, ನೀ ಹೆಂಗ ಬಂದದಿ ಅಂದ್ರು ಇಲ್ಲ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ,
ಮಾನವ ಜನ್ಮ ಶ್ರೇಷ್ಠ ಐತೆ ಅಂದ ಮಾನವ ಜನ್ಮ ಕನಿಷ್ಠ ಮಾಡಿ ತೋರಿಸಿನಿ, ಅದು ಅಲ್ಲೇ ಉಳಿತ.
ಅದು ಅಲ್ಲೇ ಉಳಿತ
ಹೌದಲ್ಲ. ಹೌದ್ರಿಪ್ಪ.
ಏ ನೀ ಹೇಳೋದು ಸುಳ್ಳು ಐತಿ ತಮ್ಮ, ಹಿಂಗೈತಿ ಶ್ರೇಷ್ಠ ಐತಿ ಅಂತ ಅದನ್ನರಿ ಹೇಳ್ಬೇಕು,
ಹಾ ಹಾ
ಹೇಳ್ಬೇಕ್ರಲ್ಲ.
ಹೌದಿಲ್ಲ?
ಹೌದು.
ಹೌದ್ರಿಪ್ಪ.
ಮತ್ತಿನ್ನ ಫಸ್ಟಿಗೆ ಪದ ಏನ್ ಹಾಡಿದ?
ಏನ್ ಹೇಳಿದ್ರಿಪ್ಪ?
ನಮ್ಮ ಹಾಡ ಕೇಳಲಾಕ ಕೂಡೇರಿ ಸದ್ಗುಣಿ, ಕುಡಿದು ಹೋಗಿರಿ ಧರ್ಮದ ಅಮೃತ, ಪಡೆದು ಮಾನವ ಜನ್ಮ ಹಿಡಿಬಾರದ ದುರ್ಮಾರ್ಗ, ಹೋಗುವುದ್ಯಾಕೋ ನರಕದಾಗ ಮೋಕ್ಷ ಮರತ.
ಕೂಡ್ಯಾರಿ ಸದ್ಗುಣಿ. ಹೌದ್ರಪ್ಪ. ಹೌದಲ್ಲ.
ಅದಕ್ಕೆ ತಮ್ಮ ಏನ್ ಹೇಳ್ತಾರೆ ಕವಿಗಳು ಇಲ್ಲಿ, ನರಕದಾಗ ಹೋದವ್ರ ಯಾರ?
ಏನತ್ರಿ? ಹ
ಏನ್ ದೇಹ ಹೋಗೈತೋ, ಏನ್ ಜೀವಾತ್ಮ ಹೋಗೈತೋ.
ಹೌದ್ ಹೌದಲ್ಲ.
ಅದನ್ನ ಕೇಳ್ರಿ ಇಲ್ಲ ತಾವು, ಅದ ನನಗ್ ಬರಂಗಿಲ್ಲ.
ಆಹಾ, ಎಂತದು ಇಲ್ಲ.
ಏ ಅದನ್ನ ಆಕಿನ ಕೇಳ್ರಿ.
ಏ ಯಾರು ಕೂಡಾರಿ ಹಾಡಿದಂಗ?
ಅಲ್ಲೋ ಕಿಸ್ಬಾಯ, ಎಣ್ಣೆ ಲೆಕ್ಕ ಮುಟ್ಟಿಲ್ಲ, ಎದ್ರದೋ ಲೆಕ್ಕ ಹೇಳ್ರ ಅಣ್ಣಗಳು ತಾರ ನೋಡು.
ಆಹಾ, ಹೌದ್ರಲ್ಲ,
ಇನ್ನ ನಿನ್ ನೆತ್ತಿಗೆ ಎಣ್ಣೆ ಉಣಿಸಿದ ಎಣ್ಣೆ ಲೆಕ್ಕ ಮುಟ್ಟಿಲ್ಲ.
ಮುಟ್ಟಿಲ್ಲ.
ಅಲ್ಲೋ ಕಲ್ಯಾಣದಾಗ ಬಸವಣ್ಣವರು ಹರಳಯ್ಯನವ್ರಿಗೆ ನಮಸ್ಕಾರ ಅಂದ್ರತ್ತ.
ಆಹಾ,
ಹರಳಯ್ಯನವರು ಬಸವಣ್ಣವರು ಹುಟ್ಟಿದ್ ಯಾವಾಗ್ರಿ ಕಕ್ಕ?
ಯಾವಾಗ ಹುಟ್ಟ್ಯಾರಪ್ಪ?
ಈ ಕಲಿಯುಗದಾಗ ಹುಟ್ಟ್ಯಾರ.
ಕಲಿಯುಗದಾಗ ಹುಟ್ಟ್ಯಾರ.
ಮತ್ ಹಿಂದಕ್ಕಿನ ಮೂರ್ನಾಲ್ಕು ಯುಗ ಅದಾವಲ್ಲ, ಕ್ರತ ತ್ರೇತ ದ್ವಾಪಾರ.
ಹೌದ್ರಲ್ಲ,
ಆ ಯುಗದಾಗ ಏನ್ ನಿಮ್ ಮುತ್ಯ ಬಂದಿದ್ದನ?
ಆ ಯುಗದಾಗ ಯಾರು ಮಾಡಿಲ್ಲತ್ರಿ, ಆಗಿಲ್ಲ ಅಂತ ಹೇಳ್ತಾರ ನೋಡಪ್ಪ.
ಆ ಯುಗದಾಗ ಯಾರು ನಮಸ್ಕಾರ ಮಾಡಿಲ್ಲನ? ಈಗ ನಾನು ಏನು ಕೇಳೋದಿಲ್ಲ. ಹೌದು ಕೇಳಬಹುದು, ಗಂಡಸ ಮಗ ನೀನು, ಯಾಕ ತಿಳ್ಕೊ, ನಾ ತಿಳಿದ್ರೆ ಹೇಳ್ಬಹುದು, ತಿಳಿಲಿಕ್ಕೆ ಇಲ್ಲ.
ಹಾ, ಹೌದ್ರಲ್ಲ, ಇಲ್ಲ.
ಹೌದಲ್ಲ.
ಪ್ರಥಮದಾಗ ನಿಮ್ಮ ಹೆಣ್ಣು ಮಕ್ಕಳು ಎಡಬಲ ತಗೋತಾರಂದ್ರ ಅವ್ರು ಯಾರು ಎಡಬಲ ತಗೊಂಡಾರೋ ಅಂತ ನೀ ಕೇಳಿದಿ.
ಹಾ ಹಾ,
ಏ ಕೇಳ್ಯಾನಲ್ರಿ ಮಾಸ್ತರ, ಕೇಳ್ಯಾನ.
ಕೇಳಾಕತ್ತೇನ್ರಿ?
ನಿನಗ ಹೊತ್ತು ಹೊಂಡು ತಕ ಟೈಮ್ ಕೊಡ್ತನ.
ಹಾ ಹಾ
ಪ್ರಥಮದಾಗ ನಿನ್ನ ಅಪ್ಪಗಳು ಯಾವಲ್ಲಿ ಯಾರಿಗೆ ಯಾವ್ಯಾವ ನಮಸ್ಕಾರ ಮಾಡ್ಯಾರ, ಹೊತ್ತು ಹೊಂಡು ತಕ ನಿನಗ ಟೈಮ್.
ನಮಸ್ಕಾರ ಮಾಡ್ಯಾರ. ಹೌದಲ್ಲ.
ಮಾತಾಡ್ತಿದ್ದಿ ಸ್ವಚ್ಛ ಮಾತು ಮಾತಾಡ.
ಹಾ ಹಾ
ಅಕ್ಕಿ ಇಕ್ಕಿ ಅಂದ್ರ ಸೊಂಡಿಗೆ ಒದಿತನ ಮತ್.
ಹಾ ಹಾ,
ಹೌದ್ ಹೌದಲ್ಲ ಮಾಸ್ತರ.
ಯಾಕ ತಿಳ್ಕೊ, ನಿಮ್ಮವ್ರು ಎಷ್ಟೋ ಮಂದಿ ಆಕಿ ಹಂಗ ಮಾಡ್ಲಿ ಈಕಿ ಹಿಂಗ ಮಾಡ್ಲಿ ಅವ್ನ್ ಮುದುಕ ನೋಡವ್.
ಹಾ
ಅದು ಹೇಳಾಕತೈತ್ರಲ್ಲ,
ಅಲ್ಲೋ ಕುಳ್ ಹೋಗಿ ಹಳ್ಳಕ್ ಬಿದ್ದಾವು, ಇನ್ನ ಆಕಿ ಈಕೇನು ಚಟ ನಿನ್ನಲ್ಲಿ ಹೋಗಿಲ್ಲ.
ಹೋಗಿಲ್ಲ.
ಹೋಗಿಲ್ಲ ಹೋಗಿಲ್ಲ.
ಹೋಗಿಲ್ಲ ಅಂದ್ರ ನಿನ್ನಂತವ್ರ ಹೆಂಗ ಅಗಸಿ ಮುಂದಿನ ಬೋರ್ಗೆಲ್ಲ ಆಗ್ಯಾವ, ಅಗಸಿ ಮುಂದಿನ ಬೋರ್ಗೆಲ್ಲ.
ಆಹಾ, ಆಗಿ ಹೋಗ್ಯಾವ,
ಅಲ್ಲೋ ದೇವ್ರ ಮೂರ್ತಿ ಆಗಾವ್ರಿ ಅಂದ್ ನೀವು
ಎಂತ ಆಗುದಿಲ್ಲ ತಮ್ಮ ಇವ.
ನೋಡು, ವಿಚಾರ ಮಾಡ.
ಹೌದು,
ಹಾ
ಯಾಕ ತಿಳ್ಕೊ, ಇಂದ್ರ ಏನು ಮಾಡಿದ?
ಏನಾತ್ರಿ?
ಇಂದ್ರ ಗೌತಮ ಋಷಿ ಹೆಂಡತಿ ಮ್ಯಾಗ ಮನಸ್ಸು ಮಾಡಿ ಮೇಯೆಲ್ಲ ಯೋನಿಯಾಗಿ ಸೂರ್ಯಾಡ್ಕೊತ ಹೋದವು.
ಓ ಅದು ಏನ್
ಚಂದ್ರ ಏನು ಮಾಡಿದ?
ಚಂದ್ರ ಏನ್ ಮಾಡಿದಪ್ಪ?
ಮಾಡಿದ?
ಗುರುವಿನ ಹೆಂಡತಿ ಮ್ಯಾಗ ಮೋಹ ಮಾಡಿದ್ದಕ್ಕ ಅವನಲ್ಲಿ ಇರ್ತಕ್ಕಂತ ಹದಿನಾರು ಕಲೆಗಳೆಲ್ಲ ಮಾಯಾಗಿ ಅಮಾಸಿ ಹುಣ್ಣಿಮೆ ಆಗ್ಯಾವ.
ಮಾಯಾಗಿ. ಹೌದ್ ಹೌದ್ರಲ್ಲಪ್ಪ.
ಹೌದಿಲ್ಲ?
ಹೌದ್ರಿ.
ಇನ್ನು ಇವು ಬ್ರಹ್ಮ ಏನು ಮಾಡಿದ?
ಇವ್ರು ಬ್ರಹ್ಮ ಏನ್ ಮಾಡಿದಪ್ಪ?
ಕಾಸು ತನ್ನ ಮಗಳ ಮ್ಯಾಲ ಮನಸ್ಸು ಮಾಡಿದಕ್ಕಾಗಿ ಬ್ರಹ್ಮನ ಗುಡಿ ಈ ಭೂಲೋಕದಾಗ ಎಲ್ಲಿ ಪೂಜೆನ ಆಗುವಲ್ಲ.
ಹಾ ಹಾ ಬ್ರಹ್ಮನ ಗುಡಿ ಪೂಜೆನ ಇಲ್ಲ.
ಹೌದಿಲ್ಲ?
ಹೌದ್ರಲ್ಲ, ಬ್ರಹ್ಮನ ಗುಡಿನ ಇಲ್ಲ.
ಕಿಸ್ಬಾಯಿ ಹಳಿ ಕಿಸ್ಬಾಯಿ, ತಿಳಿತಂದ್ರ ಮಾತಾಡ, ತಿಳಿಲಿಕ್ಕ ಹೊಲಸು ಮಾತಾಡಬೇಡ.
ಹಾ ಹಾ
ಮಾತಾಡಬೇಡ.
ಮಾಸ್ತರ, ಇವ್ರ ಆಟ ಹೆಂಗ್ ನಡ್ದೈತಿ ಗೊತ್ತನ?
ಮತ್ತಿನ್ ಏನ್ ಹೇಳ್ತಾನು?
ಹಾ ಹಾ
ಕ್ರತ ತ್ರೇತ ದ್ವಾಪಾರ ಕಲಿಗಿ ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತಂತೇಳಿ ಅಪ್ಪ ಮಗ ಇಬ್ರು ನಿಂತು ಶಂಕ ಕುಟ್ಟ್ಯಾರ್ರಿ.
ಹಾ ಹಾ ಕುಟ್ಟ್ಯಾರಲ್ರಿ.
ಹುಟ್ಟ್ಯಾರ್ಲೆ
ನಮ್ಮ ಪಾಮಲದಿನ್ನಿ ಗ್ರಾಮದಾಗ ಯಾರು ಹದಿನೆಂಟು ಪುರಾಣ ಓದಿದವ್ರಿಲ್ಲ ಅಂತೇಳಿ ಅವ ತಿಳ್ಕೊಂಡ.
ಹಾ ಹಾ ತಿಳ್ಕೊಂಡ ನಾವ.
ಅವಾಗ ಏನಾಗೈತಿ, ನಾನೇ ಶಾಣೆ, ನನ್ನ ಮುಂದೆ ಯಾವನು ಇಲ್ಲ, ಯಾಕಂದ್ರ ನಮ್ಮ ಮುತ್ಯಾನ ಹಿಡ್ಕೊಂಡು ಮೂರ್ ತಲಿ ಅಂತ ಹಾಡ್ತೀವಂದ್ರ ನಾವು ಬಾಳ ಶಾಣೆ.
ಹೌದ್ರಲ್ಲ, ನಾನಾ ಶಾಣೆ. ಅವ್ರ ಅಪ್ಪ ಮಗ ಕೂಡಿ ಹೆಂಗ್ ಮಾಡತ್ತಾರ ಗೊತ್ತನ ಮಾಸ್ತರ?
ಹೆಂಗ್ರಿ
ಕಣ್ಣಾಗ ಹಾಳ್ ಬಿಡಣ ಕುಂಡಾಗ ಊದ ಹತ್ತಾರ ಅವ್ರ.
ಇವ್ರು ಒಟ್ಟು ಉಪ್ರಾಟಿನ ಊದ್ಕೋತಾರ, ಹಂಗಾದ್ರ ಹಾಳು ಬರುದಿಲ್ಲ ತಮ್ಮ, ಅದ ಕೊಳೆವ್ ಮ್ಯಾಲೆ ಏರಿ ಹಂಗ ತರಾಸ್ ಹೆಚ್ಚಾಕತಿ.
ಊರ್ಪಾಟಿ ಊದ ಹತ್ತಾರ. ಹಂಗ ಹೆಂಗ ಹಾಳು ಬರ್ತೈತಿ? ಹಾ ಹಾ ಹೌದ್ರಲ್ಲ.
ಹೌದಿಲ್ಲ, ವಿಚಾರ ಮಾಡ. ಕ್ರತಯುಗದಾಗ ಎಷ್ಟಿತ್ತು ಆಯುಷ್ಯ?
ಎಟ್ಟಿತ್ತಪ್ಪ ಆ ವಿಷಯ?
ಒಂದು ಲಕ್ಷ ವರ್ಷ ಮಾನವನ ಆಯುಷ್ಯ ಇತ್ತು.
ಹೌದ್ರಿ.
ಎಷ್ಟು ಗೊತ್ತೇನ? ಒಂದು ಲಕ್ಷ ವರ್ಷ ಇದ್ದಾಗ ಇನ್ನು ಹೊಟ್ಟಿಲೆ ಹುಟ್ಟಿದ ಮಕ್ಕಳು
ಹಾ ಹಾ ಎಟ್ಟಿತ್ರಿಪ್ಪ?
ಒಂದು ಸಾವಿರ ವರ್ಷ ಮಲಿ ಕುಡಿತಿದ್ವು ಅತ್ ಮಕ್ಕಳು.
ಸಾವಿರ ವರ್ಷ ಮಲಿ ಕುಡಿತಿದ್ದು ಅತ್ತ.
ನೋಡ್ಕೊಳವಿದ್ದೆ ಅಂದ್ರ ಬ್ರಹ್ಮಾಂಡದಾಗ ನೋಡ್ಕೋ, ಭಾಗವತದಾಗ ನೋಡ್ಕೋ, ಯಾಕ ತಿಳ್ಕೊ, ಒಂದ ಪುರಾಣದಾಗ ಹೇಳಂಗಿಲ್ಲ ನಿನಗ, ಎಲ್ಲಾ ಪ್ರತಿಯೊಂದು ಪುರಾಣದಾಗೂ ಆಯುಷ್ಯಗಳ ಕೊಟ್ಟದಾರ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಲ್ಲ.
ಇನ್ನು ಪಂಚೀಕರಣೆ ಒಳಗೂ ಕೊಟ್ಟಾರ, ಮತ್ತ ಶಾಸ್ತ್ರದಾಗ ಕೊಟ್ಟಾರ.
ಕೊಟ್ಟಾರ ಕೊಟ್ಟಾರ. ಹೌದ್ರಿಪ್ಪ.
ಮತ್ ಇವ್ರನ್ನ ತಟ್ಟು ಸುಲಿದ್ ಬಿಡುವಲ್ಲ ಕಾಕ, ತಟ್ಟು ಸುಲಿದ್ ಬಿಡುವಲ್ಲ ಇವ್ರನ್ನ.
ಹಾ ಹಾ ಇವ್ರ ಹಿಂಬ್ರಿಕಿ ತೂಲಿ.
ಹಿಂಬರ್ಕಿ ಹೋದಿರಿ ಹಿಂಬರ್ಕಿ.
ಹಾ ಹಾ
ಮತ್ತೇನ್ ಕೇಳ್ತಾನಂದ್ರ
ಏನ್ ಕೇಳ್ತಾನಪ್ಪ ಮಾತಿವ? ಏನಾತ್ರಿ?
ಮೆಟ್ಟಿ ಮೆಟ್ಟಿ ಹಚ್ಚತಾನತ್ತ, ಇವ್ ಮೆಟ್ಟಿ ಹಚ್ಚತಾನತ್ತ.
ಹಾ ಹಾ ಹೌದ್ರಲ್ಲ.
ಯಾಕ ತಿಳ್ಕೊ, ಮೆಟ್ಟಿಗೆ ಹಚ್ಚವನಿ ಕರೆ ಕರೆ ಗಂಡಸ ಮಗನ ಇದ್ದಂದ್ರ, ಹೌದಿಲ್ಲ?
ಹಾ ಹೌದ್ ಹೌದ್ರಲ್ಲ.
ನಿಮ್ಮ ಪಂಚ ಪಾಂಡವರ ಐದು ಮಂದಿ ದ್ರೌಪದಿನ ಮದುವೆ ಆಗಿ ಮುಂದೆ ಒಂದು ದಿನ ಪಗಡಿ ಆಡಿ ಆಕಿ ಶೀರಿ ಶೆಳ ಮೊಳಕಾಲ್ದಾಗ ತಲೆ ಹಾಕೊಂಡ್ ಕೂತಾರೆ. ಓ ಹೆಣಗುಂಡ್ಯಾಗೊಳ್ರಿ
ಹಾ ಹಾ ಏನ್ ಮಾಡಾಗಪ್ಪ?
ಕೂತಾರಿಲ್ರಿ ಕಕ್ಕ. ಮತ್ತ ಮತ್ ಇವ್ರ ಎಂತ ಹೆಣಗುಂಡ್ಯಾಗಳು ತಾಂಬ ತಾಂಬದ ಅಲ್ಲೇ ಬಿಟ್ಟಾರ ಹೊಲಸರಾಡಿ ಮುಂದಿನ ಹೇಳ್ಕೊತ್ ನಡ್ದ.
ಕೂತಾರ ಕೂತಾರ. ಹೌದ್ ಹೌದ್ರಲ್ಲ. ಹಾ ಹಾ ಹೆಂಗ ಹೋಸದು ನೀ ಯಾರು ಹೇಳಬೇಕಲ್ಲ, ಸುಮ್ಮ ಕುಂದ್ರದನ
ತಮ್ಮ ಕಲ್ತಾವ್ ತಿಳಿದಾವ್ ನೀರ ತಿಳಿಸಿ ಹೇಳ್ಬೇಕಲ್ಲ.
ಇವರು ಹೇಳಬೇಕಲ್ಲ.
ಹಿರ್ಮನುಷ್ಯಾಗಂತೂ ಒಟ್ಟ ಬುದ್ಧಿನ ಇಲ್ಲ.
ಹೌದ್ರಿಪ್ಪ.
ಇನ್ನು ಹಾಡು ಹುಡುಗಂತೂ ಮೊದಲ ಅರ್ಧೊಟ್ಟೈತಿ.
ಏ ಅರ್ಧೋಟ ಐತ್ರಿ ಅದ.
ಯಾರೇ ಒಂದ್ ಏನ್ರಿ ಹೇಳಣ, ಹೇ ನಾ ಹಿಂಗ ಮಾಡೇನಿ. ಅಲ್ಲೋ ಹನುಮಪ್ಪನ ಗುಡಿ ಮುಂದೆ ಓಕಳಿ ಕೊಂಡೆ ಹಾಕೈತಿ, ಅಲ್ಲಿ ಹೆಣ್ಮಕ್ಳನ್ನ ಯಾಕೆ ತರ್ತಾರೋ, ಐದು ಮಂದಿಗೆ ಉಡೇಕಿ ಸ್ವಾಮಾನ ಯಾಕೆ ಹಾಕ್ತಾರಂತ ಕೇಳಿ
ಹಾ ಕೊಂಡೆ ಹಾಕತಿ. ಯಾಕೆ ಹಾಕ್ತಾರೋ ಹಣಮಾಪಗ ಅವ್ರಿಗೆ ಏನ್ ಆಗಬೇಕಂತ ನಾವು ಕೇಳಿವ.
ಕೇಳ್ರ ಅದನ್ನ ಏನ್ರಿ ಹೇಳ್ರೇನ?
ಹಾ ಹಾ
ಮತ್ತ ಆಕಿ ಈಕಿ ಐತಿರಿ.
ಹೌದ್ರಲ್ಲ.
ಅಲ್ಲೋ ನೀ ಕೇಳಿದ್ ಹೇಳ, ಮತ್ತೇನತ್ತ ಏ ಹೇಳುದರೆ ಮಾಡು ಇಲ್ಲ ಕೇಳುದರೆ ಮಾಡದು.
ಹೌದ್ರಲ್ಲ.
ಅಲ್ಲೋ ನಿನಗೆ ಏನ್ ನೀಗ್ತತೆ, ನಿನಗೆ ಎಟ್ ಹೇಳಿನಿ, ದ್ವೈತ ಅದ್ವೈತ ಐತಿ, ಜ್ಞಾನ ವಿಜ್ಞಾನ ಐತಿ,
ಹಾ ಹಾ ಹೌದು. ಹೌದ್ರಲ್ಲ. ಜ್ಞಾನ ವಿಜ್ಞಾನ ಐತಿ,
ಕರ್ಮ ಧರ್ಮ ಐತಿ, ಶಾಂತಿ ಕ್ರಾಂತಿ ಐತಿ.
ಕರ್ಮ ಧರ್ಮ ಐತಿ, ಶಾಂತಿ ಕ್ರಾಂತಿ ಐತಿ.
ಏನು ರಗಡ ಸಾಕಷ್ಟು ವಿದ್ಯೆಗಳದಾವ. ಯಾವ್ದಾರ ಒಂದು ಪಾಲ ಹಿಡ್ಕೋರಪ್ಪ ಅಂತ ಹೇಳೇನಿ, ಇಲ್ಲತ್ತ.
ಹೌದ್ರಲ್ಲಪ್ಪ. ಹಾ ಹಾ.
ಇನ್ನು ದೇವಲೋಕದಾಗ ಯಾರ ಹರದೇಶಿ ನಾಗೇಶಿ ಮಾಡ್ಯಾರ?
ಹೌದ್ರಲ್ಲ.
ಇವ್ ಏನಾಗೈತಿ, ಹರದೇಶಿ ನಾಗೇಶಿ ನಾನು ಎರಡು ಗಂಡಸರ ನಂಗೆ ಇವಂಗಾಗೈತಿ.
ಹೌದ್ರಿ.
ಎರಡು ಗಂಡಸರ್ ಯಾಕಕ್ಕ ಹರದೇಶಿ ನಾಗೇಶಿ ಅಂದ್ರ? ಅಲ್ಲೋ ತುತ್ತೆಯಲ್ಲಿ ಹೋಯ್ತಿರೋ ನೀವು
ಹಾ, ತೂತ ಅಲ್ಲೇ ತೆಳಗ್ ಹೋಯ್ತಿರ್ಬೇಕಲ್ರಿ ಅವ್ರು.
ಇಬ್ರು. ನೀವು ಹಿರಿಯರ ಹಿರ್ಮನ್ಷ ಆಗಿದಿ, ನೀನ್ ನಿನಗ್ರೆ ತಿಳಿಯಂಗಿಲ್ಲ.
ಇಲ್ಲಾಗ್ಲೇನು ಏ ಫಿರಂಗ್ಯಾರ ಮಾರ್ಯಾವಣ ಎಲ್ಲಿ ಹೋದವ?
ಅಲ್ಲಿ ವಿಚಾರ ಮಾಡ್ಬೇಕ.
ಹೌದ್ರಪ್ಪ.
ಯಾಕ ತಿಳ್ಕೊ, ಈ ಓಕ್ಳಿ ಕೊಂಡಕ ಹಣಮಾಪಗ ನಿನಗ ಹೊತ್ತು ಹೊಂಡು ತಕ ಟೈಮಿಂಗ್ ಕೊಡ್ತಾನ. ಮತ್ತ ಆ ಹೆಣ್ಮಕ್ಳಿಗೆ ಹೆಣ್ಮಾಪಗ ಓಕ್ಳಿ ಕೊಂಡಕ ಅಲ್ಲಿ ಹಾಲ ಯಾಕ ಗೊಜ್ಜತಾರ, ಮೊಸರ ಯಾಕ ಗೊಜ್ಜತಾರ, ಹೌದಿಲ್ಲ?
ಹಾ ಹಾ, ಟೈಮಿಂಗ್ ಕೊಡ್ತಾನ. ಓಕಳಿ ಕೊಂಡಕ ಹಾ ಹೌದ್ರಲ್ಲ.
ನಂತರ ಅದು ಹಾಲೋಕ್ಳಿತ್ತಂದ್ರ ಹಿಂಗಾಕತಿ, ನೀರೋಕ್ಳಿತ್ತಂದ್ರ ತಮ್ಮ ಐದು ಮಂದಿ ಮುತ್ತೈದು ಹೆಣ್ಮಕ್ಳ ಮೊದಲ ಅಲ್ಲಿ ಬೇಕ.
ಏನಾಕತ್ತಪ್ಪ? ಹಾ, ಏನ್ ಮಾಡ್ತಾರ? ಬೇಕಾ?
ಅವ್ರಿಗೆ ನೀರು ಗೊಜ್ಜ ಅವ್ರ ಕಡೆದಿಂದ ಬಡಿಸ್ಕೋತಾರ. ಯಾಕ ಬಡಿಸ್ಕೊಂಡದ್ರ ಸಂಕೇತ ಏನ?
ಹಾ ಹಾ.
ದೈವಕ್ಕೂ ತಿಳಿಬೇಕು, ನಮಗೂ ತಿಳಿಬೇಕು. ಹೇಳಿದ್ರ ಕೇಳಿದ್ರ ನಿನಗ ಹೊತ್ತು ತಕ ಟೈಮ್ ಕೊಡ್ತಾನ, ಹೌದಿಲ್ಲ?
ಹೌದ್ರಲ್ಲ. ಹಾ ಹಾ. ಹೌದ್ರಿಪ್ಪ.
ಇನ್ನು ಯಾರ್ಯಾರು ಏನೇನು ಮಾಡ್ಯಾರಂದ್ರ ಇವ್ರು ತಮ್ಮ ಇವ್ ಏನಾಗೈತಿ, ಪಾತಾಳ ಗಂಗ್ಯಾಗ ಅವ್ ಬಿದ್ದಾನತ್ತ ಚಂದ್ರಗುತ್ತಿ ಅರಸ ಹೇಳ್ಯಾನಿಲ್ರಿ ಕಕ್ಕ?
ಯಾರ್ಯಾರು ಏನೇನು ಮಾಡ್ಯಾರ? ಹಾ, ಏನ್ ಮಾಡ್ಯಾರಪ್ಪ? ಹಾ ಹಾ. ಹೌದ್ರಲ್ಲ.
ಚಂದ್ರಗುತ್ತಿ ಅರಸನ ಕತಿ ಎದರಾಗ ಬರ್ತೈತಿ ಅಂದ್ರ ಸಂಗ್ಯಾ ಬಾಳ್ಯಾನ ನಾಟಕದಾಗ ಬರ್ತೈತಿ.
ಸಂಖ್ಯಾ ಬಾಳ ನಾಟಕದಾಗ ಬರ್ತೈತ್ರಲ್ಲ.
ಬರ್ತೈತ್ರಿ ಕಕ್ಕ?
ಹೌದ್ರಲ್ಲ.
ಇತ್ತೀಚೆಗೆ ಈ ಕಡೆ ಲೋಕಾಪುರ ದೇಶಪಾಂಡೆನ ಅವು ಏನೋ ಹೆಣ್ಮಗಳ ಅದನ್ನ ಸಂಗ್ಯಾ ಬಾಳ್ಯಾನ ನಾಟಕ ಬರ್ದಾಳ ಅಂತೇಳಿ ಕೇಳಿನ.
ಹೌದ್ರಲ್ಲ.
ಮತ್ತ ಆ ಲೋಕಾಪುರ ದೇಶಪಾಂಡೆ ಇದ್ದುದ್ದು ಮೊನ್ನೆ ಮೊನ್ನೆ, ಅವ್ರವು ಇದ್ದುದ್ದು ಮೊನ್ನೆ ಮೊನ್ನೆ.
ಮಣ್ ಮಣ್ರಲ್ಲ. ಹೌದ್ರಿಪ್ಪ.
ಅದಕ್ಕೆ ಮೊದಲು ಪಾತಾಳ ಗಂಗಾ ಹರಿದತ್ರು.
ಹಾ.
ಏನ್ ನಾವು ಚಂದ್ರಗುತ್ತಿ ಅರಸ ಅಲ್ಲಿ ಕಲ್ಲಾಗಿ ಬಿದ್ದು ಬಳಕ್ ಹರಿದತ್ರು. ಅಲ್ಲೋ ಹೆಂಗ ಮಾತಾಡ್ತೀರಿ ನೀವು? ಮಾತಾಡಿದ್ದಕ್ಕ ಒಂದ್ ಅರ್ಥ ಇರ್ಬೇಕ.
ಹಾ, ಏ ಅರತಿರ್ಬೇಕ್ರಿ.
ಏ ಸರಿ ಆಕಿನ ನೋಡ್ತಾರ ಸರಿ, ಏನ್ ಬದ್ನಿಕಾಯಿ ನೋಡ್ತೀರಿ?
ಹಾ
ತಮ್ಮ ನಾವ್ ಕೇಳೋದ ಬೇರೆ, ಇವ ಹೇಳೋದ ಬೇರೆ ಆಗೈತಿ.
ಏನ್ ಬದ್ನಿಕಾಯಿ ನೋಡ್ತೀರಿ?
ಹಾ ಹಾ.
ಏ ಅಕ್ಕಿನ ನೋಡ್ತಾನ. ಅಕ್ಕಿನ ನೋಡೋರು ಎಷ್ಟೋ ಮಂದಿ ತಮ್ಮ ಮಣ್ಣಾಗ ಹೋಗ್ಯಾರ,
ಹೋಗ್ಯಾರ.
ಹಾ
ಮಣ್ಣಿಗೆ ಮರಿಯಾಗಿ ಹೋಗ್ಯಾರ.
ಹಾ ಹಾ.
ಅಕ್ಕಿನ ಅಕ್ಕಿನ ಅಂದವ್ರ ಅಕ್ಕಿನೂ ಇಲ್ಲ ಈಕಿನೂ ಇಲ್ಲ,
ಹೋಗ್ಯಾರಪ್ಪ. ಇನ್ನೂ ಇಲ್ಲ.
ಹೌದ್ರಲ್ಲ ಮಾಸ್ತರ.
ನಡ್ಬಾರ್ಕ ಬೇಪಾತಿ ಆಗ್ಯಾರ.
ಹಾ
ಹಾ,
ವಿಚಾರ ಮಾಡ್ಕೋ.
ಹಾ.
ಇವ್ರ ಆಟ ಒಂದ ಸರ, ಮತ್ತೊಮ್ಮೆ ಸರಿ ಅಂದ್ರೆ ರೈಟ್ ರೈಟ ಹೊಳ್ಳಿ ಮಕ್ಕೋದ ಆ ಕಡೆ ಏನೂ ಇಲ್ಲ ಆಟ.
ಹಾ ರೈಟ್, ಇವ್ರ ಹಂತಕ್ಕೆ ಇಲ್ಲ ಗೊತ್ತೈತೇನ?
ಹಾ
ನೀವು ಅಕ್ಕಿನ ಅಕ್ಕಿನತ್ತ ಎಟೋತಕ್ಕ ಆತಾನು ಒಟ್ಟ ಬರೇ ಲೈಟ್ ಹಚ್ಚಿ ಆರ್ಸುದ್ರಾಗಟ್ಟ.
ಹಾ. ಅಟ್ಟರ್ಲ.
ಲೈಟ್ ಒಂದು ಹಚ್ಚಿ ಆರಿಸಿದಿ ಮುಗಿದ್ ಹೋತ್.
ಹಾ
ಇವ ಅಕ್ಕಿನೂ ಇಲ್ಲ ಈಕಿನೂ ಇಲ್ಲ, ಹೊಂಟ ಹಾಸಿಗೆ ತಗೊಂಡು ಹನುಮಂತರ ಗುಡಿಗೆ.
ಹಾ, ಹೊತ್ತು ಹೊಡುತ್ತಾನ.
ಹೊಳ್ಳಿ ಬರುದಿಲ್ಲ.
ಬಗಿನ ಬಗಿನ ಹರಿತ.
ಮತ್ತೆ ಇಂಥವ್ ಹೆಂಗ ಸಾಧ್ಯ ಆಕತ್ರಿ?
ಇಂಥವ್ ಹೆಂಗ್ ಸಾಧ್ಯ ಆಗತ್ತೆ ಸಪನ ಬೆಳೆ ಅವಂಗ?
ಇನ್ನೇನ್ ಹೇಳ್ತಾ ನೀವು ಅರ್ಧ ಕೊಡ ಆಯ್ತತ್, ನೀವು ಪೂರ ಕೊಡ ಇವ್.
ಹಾ ಹಾ
ಏ ಅದನ್ನೊಂದು ಹೇಳ್ಯಾನ್ರಿ.
ಅಂದ್ರ ನಮ್ಮ ಅಪ್ಪ ಹಾಡ್ಯಾನು, ಅವನ್ ಹೊಟ್ಟಿನ ನಾ ಹುಟ್ಟಿ ನಾ ಹಾಡೇನಿ. ಇವ್ ಭೀಮಾಪ,
ಹಾ
ಹೌದ್ರಲ್ಲ?
ಭೀಮಾಪ ಇವ್ ಭೀಮಾಪ.
ಹಾ ಹಾ ಇವು ಭೀಮಾಪ್ರಿ.
ಏ ಇದು ಅರ್ಧ ಕೊಡ ಅಲ್ಲಪ್ಪ, ಅಂದ್ರೆ ಅರ್ಧ ಕೊಡ ಐತೆ, ನಿಂದ ತುಂಬಿದ ಕೊಡ ಇದ್ದದ್ದು ಒಂದ್ ಈಟರೆ ತುಳುಕ್ಯಾಡಿಸಿರಿ, ಒಂದಿಟ್ಟು ಬಗ್ಗುಸಿರಿ ಬಗ್ಗುಸಿರಿ, ಇದ್ರಾಗ ಅಮೃತ ಐತೆ ಅಂತ ಹೇಳ್ಬೇಕಲ್ಲ.
ಹಾ ಮಾಸ್ತರ್ ನಮಗೊಂದ್ ಸಮಸ್ಯೆ ಬರ್ತೈತಿ ಇಲ್ಲಿ.
ಹೆಂಗ?
ತುಂಬಿದ ಕೊಡ ಐತೆ ಅಂತ ಹೇಳ್ತಾನ.
ಹೌದ,
ಹೊಳ್ಳಿ ಚರ್ಗಿಗೆ ಭಾಗ ಬೇಕಲ್ಲ ಆಕಿ, ಭಾಗ ಬೇಕಲ್ಲ ಚರ್ಗಿಗೆ.
ಬಾಗಬೇಕು. ಈ ತುಂಬಿದ ಕೊಡ ಎಂತಾದ?
ಎಂತಾದ ಅಮೃತ ಕೊಡ ಅಲ್ಲಿದೆ.
ಇದು ಅಮೃತ ಕೊಡ ಅಲ್ಲಿದ, ಇದು ಬರೇ ಗಟಾರ್ ನೀರು ತುಂಬಿದ ಕೊಡ ಐತಿ.
ತೆಳಗ ತೂತು ಬಿದ್ದಾವ.
ಕುಡಿತ್ಯಾ ಕುಡಿಲಾಕು ಬರಂಗಿಲ್ಲ, ಮ್ಯಾಲ ಹಾಕೋತ್ಯಾ ಮೇ ಮ್ಯಾಲ ಹಾಕೊಳಕು ಬರಂಗಿಲ್ಲ.
ಹಾ ಹಾ ಹಾಕೊಳಕ್ಕೂ ಬರಂಗಿಲ್ಲ.
ಇತ್ರ ಮಾತು ಓದ್ ಯಾಕಡೆ ಗಟಾರ್ಕ ಚೆಲ್ಲುದು ಹೆಂಗ ಎಂದರಿ ಬುದ್ಧಿ ಬರ್ತೈತಿ ಇವಕ್ಕ?
ಗಟ್ರಕ ಚಲ್ಲುದಿ ತುರ್ನ. ಮತ್ತ ನಾಲ್ಕು ತಲೆ ಅತ್ತ ಐದ್ ತಲೆ ಅಂತ ಹೇಳ್ತಾನ ನೋಡ.
ಅಲ್ಲೋ ನಿಮ್ಮ ಅಜ್ಜ ಮುತ್ತಾನ ಹಿಡಿದು ಸಾವಿರ ತಲೆ ಆಗಿ ಮಾಡುದೇನ ಹೆಂಗ್ರಿ ಕಾಕ?
ಹಾ ಹಾ ಹೌದ್ರಲ್ಲ?
ಶಾನ್ಯಾರ ಮಣಿತಾನ ಅಂತೇಳಿ ಬಿರುದು ಹಾಕ್ಬೇಕಾದ್ರ ದೇಶಪಾಂಡೆ ಯಾವಾಗ ಹಾಕಿದ?
ಯಾವಾಗ ಹಾಕಿದೆಪ್ಪ?
ಅವ ಹುಟ್ಟಿ ನಾಟಕ ಮಾಡ್ಲಕ್ ಹತ್ತದ ಬಳಕನ ಶಾನ್ಯಾರ ಮಣಿತಾನ ಅಂತೇಳಿ ಬಿರುದ.
ಹೌದ್ರಲ್ಲ?
ಅವ ಹುಟ್ಟಕ್ಕಿಂತ ಮೊದಲ ಅವ್ರವನ ಅದನ್ನ ಸಂಖ್ಯಾ ಬಾಳ ನಾಟಕ ಬರ್ದ್ರ ಆಕೇನ್ರಿ ಬಿರುದ ಅಂತೇಳಿ ಹಾಕಿದ್ಳನ್ರಿ? ಇಲ್ಲ. ಅಲ್ಲೋ ನಿಮ್ಮ ಮುತ್ಯಾನು ಹಾಡಿರ್ಬೋದು, ನಿಮ್ಮ ಅಪ್ಪನು ಹಾಡಿರ್ಬೋದು, ನೀನು ಹಾಡಿರ್ಬೋದು. ಹಾಡಿದವಂಗ ಹಾದಿ ಸಿಕ್ಕಿಲ್ಲತ್ತ, ಓದಿದವಂಗ ಓಣಿ ಸಿಕ್ಕಿಲ್ಲತ್ತ, ಸುಮ್ಮ ಕೂತ ಅವಂಗ ಸುಡುಗಾಡು ಸಿಗ್ಲಿಲ್ಲತ್ತ.
ಹ್ಮ್ ಸಿಗಲಿಲ್ಲ ಅತ್ತ.
ಸಿಕ್ಕತ್ತಿರೋ ಕಕ್ಕ ಮತ್ತ
ಹಾ ಹಾ
ಸಿಕ್ಕಿಲ್ಲ ಸಿಕ್ಕಿಲ್ಲ.
ಯಾಕ ತಿಳ್ಕೊ, ಹಾಡಿದವಂಗ ಯಾಕೆ ಹಾದಿ ಸಿಗ್ಲಿ ಅಂದ್ರ ಯಾವ ಕವಿ ಏನು ಬರ್ದಿಟ್ಟಿರ್ತಾನ ಅದನ್ನ ಹಾಡವ.
ಹೌದ್ರಿಪ್ಪ.
ಇನ್ನು ಓದಿದವ ಎಷ್ಟೋ ರಾಶಿಗಟ್ಲೆ ಬುಕ್ಗಳನ್ನೆಲ್ಲ ತಂದು ಓದಿ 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 ಕಡೆಗೆ ಒಂದು ದಿನ ಏನಾಕೈತಿ ಅಂದ್ರೆ ಎಲ್ಲಾ ಸುಳ್ಳು, ಎಲ್ಲ ಸುಳ್ಳಾಗಿ ಹೋಗಿಬಿಡ್ತೈತಿ.
ಎಲ್ಲ ಸುಳ್ಳ. ಹೌದ್ರಲ್ಲಪ್ಪ.
ಅವಾಗ ಏನ್ ಮಾಡಾವದೀನಿ?
ಅವಾಗ ಏನ್ ಮಾಡಾವದಿ?
ಆ
ಹೌದ್ರಲ್ಲ?
ಸುಮ್ಮ ಕೂತಾವಾಗ ಈಗ ಹೇಳಿದ್ದು ಕೇಳಿದೆ, ಮಾಡಪ್ಪ ಅಂದದ್ದು ಮಾಡ್ಲಿಲ್ಲ, ಹೇಳಿದ್ದು ಕೇಳಲಿಲ್ಲ.
ಹಾ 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 ಹೌದ್ರಲ್ಲ?
ಸುಮ್ಮ ಕುಂಡ್ರ ಅಂದ್ರ ಸುಮ್ಮ ಕುಂಡ್ರಲಿಲ್ಲ, ಅವಂಗ ಯಾವ್ದು ಜಾಗನ ಇಲ್ಲ.
ಜಾಗಣ ಇಲ್ಲ.
ಇವ್ ಬಂದಾನ್ ಮತ್ತೆ ಸುಮ್ಮ ಕೂತ ಅವಂಗ ಸುಡುಗಾಡು ಸಿಕ್ಕಿಲ್ಲ. ಮತ್ ನನಗ್ ಹೇಳಾಕತ್ತಾನೋ ಧನವ ಗಳಿಸಬೇಕಂತದ್ದು ನರ ಜನರಿಗೆ ಕಾಣಿಸದಂತದು.
ಹೌದೌದಿಲ್ಲ? ಕಾಣಿಸದಂತದ್ದು
ದಿನ ಇವನ್ ಹೆಂಗಾಗೈತಿ ಯೂಟ್ಯೂಬ್ದಾಗಿಂದ ಮಾತಾಡಿದ್ ಕೇಳಿ ಕೇಳಿ ಧನವ ಗಳಿಸಬೇಕು. ಅಲ್ಲೋ ಕಿಸ್ಬಾಯ, ಅದ್ ಪದಾರ ಹೆಂಗೈತಿ?
ಹೆಂಗೈತೈತಿ?
ಧನವ ಗಳಿಸಬೇಕಂತಾದೋ
ಹೌದೌದಪ್ಪ.
ಈ ನರರಿಗೆ ಕಾಣಿಸದಂತಾದೋ,
ಹೌದ್ ಹೌದ್ರಲ್ಲ?
ಗಂಟನು ಬಿಚ್ಚಿ ಬಯಲೊಳಗಿಟ್ಟರೆ
ಹೌದೌದು
ಯಾರ್ಯಾರು ಮುಟ್ಟದಂತಾದೋ.
ಹೌದ್ ಹೌದ್ರಲ್ಲ?
ಹೌದು.
ಅನುದಿನದಲ್ಲಿ ಅಜ ಹರಿಸುರ ಬ್ರಹ್ಮಾದಿಕರು ಹೌದೌದು ಅನ್ನುವಂತದು ಎಂತ ಅಲ್ಲಿ ಐತಿ ಅದ.
ಹೌದು ಕೇಳು ಸಿಡ್ಲ್ಯಾ.
ಏನು ನೀವು ಎಲ್ಲಿ ಮಾತಾಡ್ತೀರಿ? ಅಮೃತ ಕುಂಡ ಎಲ್ಲೈತಿ? ಕೈಲಾಸದೊಳಗೈತಿ.
ಹೌದಲ್ಲ,
ಅಮೃತ ಕುಂಡ ಬಿಟ್ಟು ನಾವು ಗಟಾರ್ ನೀರಾಗ ಅಮೃತ ಕುಂಡ ಹುಡ್ಕ್ಯಾಡ್ರಿ ಸಿಗ್ತೈತ್ರಿ?
ಅಲ್ಲಿ ಹೆಂಗ್ ಸಿಗ್ತೈತಿ?
ಆ
ಇವ್ರು ಬಾಚಲ್ ನೀರ ಮೇನ ಹಿಡಿಯತ್ತಾರ, ಬಾಚಲ್ ನೀರಾಗ ಅಲ್ಲಿ ಹೆಂಗ್ ಸಿಗ್ತಾವ ಮೇನ್?
ಹ್ಞೂ ಹ್ಞೂ ಅಲ್ಲಿ ಸಿಗುದಿಲ್ಲ.
ಅಲ್ಲಿ ಹೆಂಗ್ ಸಿಗ್ತಾವ?
ಎಂತವ್ರ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಎರಡು ನೂರ ಎಪ್ಪತ್ತೆಂಟು ದಿವ್ಯ ಆಗಮಗಳನ್ನ, ಬರೇ ಇಪ್ಪತ್ತೆಂಟು ಶಿವಾಗಮ, ಇಂತಿಂತ ಸಾಹಿತ್ಯಗಳನ್ನೆಲ್ಲ ಅಭ್ಯಾಸ ಮಾಡಿರ್ತಕ್ಕಂಥ ನಿಜಗುಣ ಶಿವಯೋಗಿ.
ಹ ಹೌದ್ರಿಪ್ಪ. ಹಾ ಹಾ ಹೌದ್ರಿಪ್ಪ.
ನಿಜಗುಣ ಶಿವಯೋಗಿ ಮೊದಲು ಮಾಡಿ ಏನ್ ಹೇಳ್ತಾನು?
ಏನ್ ಹೇಳ್ತಾನ?
ಸುರನತ ಚರಣಗೆ ಸರಸ ಬರನೆಗೆ ವರಗುಣ ನಿಕರಿಗೆ ವಿತರಣ ಸುಖರಿಗೆ ನಿರುಪಮ ಚರಿತೆಗೆ ನಿಜ ಸುಖ ಬರಿತೆಗೆ ಪರತರ ಪಾರ್ವತಿಗೆ ಜಯ ಜಯ.
ಹೌದೌದ್ರಿಪ್ಪ. ಹಾ ಹಾ
ಅಂತವ್ರ ತಾಯಿಗೆ ಜಯವಾಗ್ಲಿ ಅಂದಾರ,
ಹೌದ್ರಲ್ಲ.
ಜೈವಾಗ್ಲಂದಾರ
ಹಾ ಹಾ ಅಂದಾರ ಅಂದಾರ್ರಿ.
ಅಂತಿಂತ ಜ್ಞಾನಿಗಳಂದಾರ. ಇವ ಇವ್ ತುಂಬಿದ ಕೊಡದವ ಬಂದ್ ಏನಲ್ಲ ಅತ್ತನ್ರಿ.
ಏನಲ್ಲ ಇದ್ದೇನಿಪ್ಪ.
ಅಂತವ್ರೆಲ್ಲ ಸುಳ್ಳು ಇವನ್ ಮುಂದೆ.
ಹಾ ಹಾ
ಏ ನಾನ ನಮ್ಮ ಮುತ್ಯಾನ್ ಹಿಡ್ಕೊಂಡು ಮೂರ್ ತಲಿ ಆತ್ ಹಾಡ್ ಹಾಕ್ತೇನೆ ಅಂದ್ರ ನಾನೇ ಶಾಣೆ.
ನನ್ನಂಗೆ ಯಾರು ಇಲ್ಲ ಅಂತಲ್ಲ ಅಂತೇನ್ರಿ.
ಏನ್ ಅವ್ರು ಹೆಚ್ಚಿನವ್ರು, ಏನ್ ಈ ಕಣದಾಳ ಹಾಡವ್ರ ಅಪ್ಪ ಮಗ ಇವ್ರಿಬ್ರು ಹೆಚ್ಚಿನ.
ಏ ಇವ್ರ ಹೆಚ್ಚಿನವ್ರಪ್ಪ.
ತೂಕ ಮಾಡೋದು ಹಿರಿಯರ ನಿಮ್ಮ ಕೆಲಸ,
ಹಾ ಹಾ ಹಾ
ಮಾಸ್ತರ್ ಇವನ ಹೆಚ್ಚಿನ,
ನಾವು ಬರೇ ಗುರ್ತು ಮಾಡಿ ಕೊಡವ್ರಟ್ಟ.
ಹೌದ್ರಲ್ಲ.
ಇವ್ರ ಹೆಚ್ಚಿನ ಅವ್ರ.
ಇವತ್ತು ಹೆಂಗಂದ್ರ ಈ ದೈವದ ಪಾದದ ಕೆಳಗಿರ್ತಕ್ಕಂತ ಧೂಳಿದ್ದಂಗ ನಾವು ಕೆಲಸಂಗ
ಹೆಂಗ್ಯಪ್ಪ?
ಹೌದ್ ಹೌದ್ರಿಪ್ಪ.
ಮ್ಯಾಲ, ಆದ್ರ ನಾವು ಪಾದದ ಮ್ಯಾಗ ಬೀಳು ಕೀಡೆ ಅಲ್ಲ,
ಹಾ ಹಾ
ಹೌದ್ ಹೌದ್ರಲ್ಲ.
ಕೀಡೆ ಅಲ್ಲ, ಪಾದ ಕೆಳಗಿರ್ತಕ್ಕಂತ ಧೂಳಾಗಿ ಬದುಕು ಅಂತಂದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅವ್ರಿಗೆ ಏನಾಗೈತಿ, ಒಟ್ಟು ಹೆಂಗ ಮಾಡ್ರು ಇವ್ರನ್ನ ನೆಗ್ಗ ತೆಗಿತನ.
ಹಾ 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 ನೆಗ್ ತೆಗಿತಾನತ್ತ
ಅಲ್ಲೋ ನೆಗ್ಗ ತೆಗಿಲಾಕ ವಿಚಾರ ಮಾಡ, ನೀನ ವಿಚಾರ ಮಾಡ.
ಹೆಂಗ್ರಿ ಮಾಸ್ತರ?
ನಿನ್ನಂತೆನ ಹೋಗುನು, ನಿನ್ನಂತೆನ ಹೋದ್ರು ಹೆಂಗೈತಂದ್ರ ಆರು ಶಾಸ್ತ್ರ ಹದಿನೆಂಟು ಪುರಾಣ ಆಗಮ ನಿಗಮಾದಿಗಳೆಲ್ಲ ಶ್ರುತಿ ಏನು ಸಾರ್ತಾವು?
ಹಾ ಹಾ ಹೆಂಗೈತೈತಿರಿ? ಏನ್ ಸಾರ್ತವಪ್ಪ?
ಹೌದಿಲ್ಲ?
ಹೌದ್ರಲ್ಲ.
ಜೀವಗಂಡ ದೇಹ ಹೆಣ್ಣ ಅಂತೇಳಿ ಶ್ರುತಿ ಸಾರ್ತಾವ್ರ ಯಾಕಕ್ಕ?
ಹಾ ಹಾ ಏ ಸಾರ್ತಾವ್ರಲ್ಲ.
ಒಪ್ಪು ಅಂತ ಮಾತಿದು ಶಾಸ್ತ್ರ ಪದ್ಧತಿ ಪ್ರಕಾರ.
ಹೌದ್ ಹೌದ್ರಲ್ಲ.
ಆದ್ರ ಜೀವಕ್ಕ ಮತ್ತು ದೇಹಕ್ಕ ಎರಡಕ್ಕೂ ಸಂಬಂಧ ಆಗಬೇಕಾದ್ರ
ಹಾ ದೇಹಕ್ಕ ಸಂಬಂಧ ಆಗ್ಬೇಕಾದ್ರ
ಅಲ್ಲಿ ನಾಲ್ಕು ಮಂದಿ ಹಿರಿಯರದಾರ. ಇಲ್ಲಿ ಹೆಂಗ ನನ್ನ ನಿನ್ನ ಕರ್ಸ್ಯಾರಲ್ಲ, ಹಿಂಗ ಅಲ್ಲಿ ನಾಲ್ಕು ಮಂದಿ ಹಿರಿಯರದಾರು ಏನೇನು ಹೇಳಿ ಇವಕ್ಕೆ ಎರಡಕ್ಕೂ ಕೂಡ್ಸ್ಯಾರ.
ಹೌದ್ರಲ್ಲ. ಹೌದ್ ಹೌದ್ರಲ್ಲ.
ಹೆಂಗ್ರಿ ಕಾಕ?
ಅಲ್ಲಿ ಏನೇನ್ ಹೇಳಿ ಸಂಬಂಧ ಮಾಡ್ಯಾರ?
ಎರಡಕ್ಕೂ ಕೂಡ್ಸ್ಯಾರು. ಕೂಡಿಸಿದಾಗ ಎರಡೂ ಏನೇನು ಮಾತಾಡ್ಕೊಂಡಾವ್.
ಹೌದ್ ಹೌದ್ರಿಪ್ಪ.
ಅಲ್ಲಿಂದ ಇಲ್ಲಿ ತಕ ಮಾತಾಡತಾವು ಖರೆ, ಆದ್ರೆ ಇವಕ್ ಒಂದಕ್ಕೊಂದು ಹೊಂದಾಣಿಕೆನ ಇಲ್ಲ ಆಗಿದೆ.
ಹಾ ಹಾ, ಇಲ್ಲ ಆಗೈತೆ.
ಮತ್ ಇಲ್ಲಿ ಈ ಭೂಮಿ ಮ್ಯಾಗ ಬಂದ ಬಳಕ, ಈ ಭೂಮಿ ಮ್ಯಾಗ ಬಂದ ಬಳಕ ಕಣ್ಣಿಗೆ ಕಾಣು ವಸ್ತು ಎಲ್ಲ ಹೆಣ್ಣೈತಿ.
ಹಾ ಹಾ, ಹೌದ್ ಹೌದ್ರಿಪ್ಪ.
ಕಣ್ಣಿಗೆ ಕಾಣು ವಸ್ತು ಎಲ್ಲ ಹೆಣ್ಣೈತಿ ಅಂದ್ರ ಇವಂಗೇನಾಗ್ಲ ಹತ್ತೈತಿ?
ಏನಾಗೈತೈತಿ?
ಏ ಎಲ್ಲ ಗಂಡ ಐತ.
ಎಲ್ಲಾ ಗಂಡ ಐತೈತೆ.
ಇವ್ ಬರ್ತಾನ.
ಗಂಡ ಐತಿ ಅಂದ್ರೆ ಎಲ್ಲಿ ಐತಿ?
ಯಾಕ ತಿಳ್ಕೊ ಮಾಸ್ತರ್, ಹೆಂಗೈತಿ ಈ ಶರೀರ?
ಹೆಂಗ ಐತೈತ್ರಿಪ್ಪ? ಹಾ
ಶರೀರ ಹೆಣ್ಣೈತೆ.
ಹಾ,
ಶರೀರ ಹೆಣ್ಣೈತೆ ಅಂದ ಬಳಕ ಈ ಶರೀರಕ್ಕ ಹೆಣ್ಣ ಐತೆ ಅಂತ ಹೇಳಿ ಮೊದಲು ಬಟ್ಟಿಟ್ಟವ್ರ ಯಾಕ?
ಹೌದ್ರಲ್ಲ, ಬಟ್ ಇಟ್ಟವ್ರ ಯಾರ?
ಹೌದಿಲ್ಲ?
ಹೌದ್ರಲ್ಲ.
ಇನ್ನು ಶಾವರಿಕೆ ಯಾವ ಜಿಲ್ಲಾ ಯಾವ ತಾಲೂಕದಾಗ ಮೊದಲ ಈ ಶಾವರಿಕೆ ಹಾಡಿ ಏನತ್ತಿದ್ರ ಅಂದ್ರ ಹಾಡಿಗೆ ತಮ್ಮ ಹೇಳ್ರ ಇವ್ ಏನತ್ತಾನು?
ಹಾ ಹಾ, ಏನತ್ತಾನ?
ಹುಲ್ಕುಂದದಾಗ ಹುಲ್ಕುಂದ ಕಕ್ಕ ಈಗಿನ ಹುಲ್ಕುಂದ ಆಯ್ತು. ಈ ಈ ಇದ ಇದ ಹದಿನೇಳನೇ ಶತಮಾನಕ್ಕಿಂತ ಪೈಲದು ಹುಲ್ಕುಂದ ಇತ್ತನ್ರಿ?
ಹಾ ಹಾ, ಏ ಈಗ ಐತ್ರಿಲ್ಲ.
ಹದಿನೇಳನೇ ಶತಮಾನಕ್ಕಿಂತ ಹುಲ್ಕುಂದ ಇತ್ರಿ ಮೊದಲ?
ಏ ಅವಾಗೇನ್ ಇಲ್ರಿ.
ತಮ್ಮ ಅವಾಗ ಹುಲ್ಕೊಂಡ್ ಇದ್ದಿದ್ದಿಲ್ಲ, ಇವನ ಇದ್ರಿ ಅವಾಗ.
ಹಾ ಮತ್ರಿ
ಇವ್ ಹೇಳಾವ ಇದ್ದ,
ಇವನ ಇದ್ರಿ ರಾಜ ರೀ.
ಹಿಂಗತ್ತೀರಿ?
ಹುಲ್ಕೊಂದ್ ಇಲ್ಲ.
ಅಲ್ಲ, ಹುಲ್ಕುಂದ ಕವಿ ರೀ ಎಂತವ?
ಆಹಾ,
ಹುಲ್ಕುಂದ ಕವಿ ಕವಿ ಮಾಡಿಟ್ಟ ಕವಿ ಎಂತದು?
ಎಂತದು
ಹೌದ್ರಲ್ಲಪ್ಪ.
ಈ ಭೂಮಿ ಮ್ಯಾಗ ತಮ್ಮ ಹೆಂಗೈತಂದ್ರ
ಹೆಂಗಾಗೈತ್ರಿ?
ಹೆಂಗೈತೈತ್ರಿ?
ಪತಿವ್ರತೆಯಾಗಿರುವ ಸತಿಯಳು ಶ್ರೇಷ್ಠಳು.
ಆಹಾ
ಪತಿವ್ರತೆಗೆ ಪರಬ್ರಹ್ಮ ಪರಬ್ರಹ್ಮ ಅಜಹರಿ ಸುರರಂಜಿ ನಡುವಿದರು.
ಆಹಾ,
ಯಾಕ ತಿಳ್ಕೊ, ಅವ್ರು ಮಾಡಿದ್ದು ಹುಲ್ಕುಂದ ಭೀಮ್ ಕವಿ ಮಾಡಿದ್ದು ಹೆಣ್ಣು ಸಾಹಿತ್ಯಗಾರ ಅವ.
ಮಾಡಿದ ಹೌದು.
ಹೌದ್ರಿ.
ಹೆಣ್ಣು ಸಾಹಿತ್ಯಗಾರ ಇವ ಗಂಡ ಹಾಡ್ಲಕ್ ಬಂದಾನ್ರು ಹೆಣ್ಣು ಹಾಡ್ಲಕ್ ಬಂದಾನ್ರು ಕಾಕ?
ಹಾ ಹಾ,
ಇದು ಎರಡು ಕಲಸಾಕತೈತ್ರಿ ಇದು.
ಇವತ್ತು ಇಲ್ಲಿ ಪಾಮಲ್ದಿನಿ ಹೆಣ್ಣು ಹಾಡವ್ರ, ಇವ್ ಗಂಡ ಹಾಡವ್ರ.
ಆಹಾ,
ಗಂಡ ಹಾಡಕ್ ಬಂದಾನ್ರಿ.
ಮತ್ತ ಅವ ಹೆಣ್ಣು ಹಾಡವಂಗ ಏ ಮೊದಲು ಅಲ್ಲಿ ಹುಟ್ಟೈತ
ಏನು ನಿಮ್ ನಿಮ್ಮ ತೂತು ನಿಮ್ಮ ಕಣ ಎಲ್ಲ ಮಂದಿ ತೂತಿ ಕೈ ಹಾಕಿದ್ರತ್ತ. ಹೊಡ್ರಿ ಹೋಗ್ಲಿ ಮಾಸ್ತರ.
ನಡೀಲಿಪ್ಪ.
ನೋಡುನು.